ಹಾಯ್, ಹೆಲೋ, ನಮಸ್ಕಾರ. Welcome back to my channel. ಇವತ್ತು ನೋಡ್ರಿ, ಬುಧವಾರ ಮಧ್ಯಾಹ್ನ 3 ಗಂಟೆಗೆ ವ್ಲಾಗ್ನ ಶುರು ಮಾಡತ್ತೇನೆ. ಕೆಲವೊಬ್ಬರೆಲ್ಲ ನಿನ್ನೆ ಮಂಗಳವಾರನೇ ತುಳಸಿ ಪೂಜೆ ಮಾಡಿದರು. ಮಂಗಳವಾರ ಮಧ್ಯಾಹ್ನದಿಂದ ಬುಧವಾರ ಮಧ್ಯಾಹ್ನದವರೆಗೂ ಮುಹೂರ್ತ ಐತಿ ತುಳಸಿ ಪೂಜೆಗೆ ಅಂತ ಹೇಳಿದ್ರಿಂದ ನಾನು ನಿನ್ನೆ ಏನು ಪ್ರಿಪ್ರೇಷನ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಬುಧವಾರ ಮಧ್ಯಾಹ್ನದೊಳಗನ ಪೂಜೆ ಮುಗಿಸ್ಬಿಟ್ನಿ, ತುಳಸಿ ಪೂಜೆ. ಈಗ ಸಂಜೆ ಎಲ್ಲ ಕುಂಕುಮ ಕರ್ದೇನಿ, ಹಾಗಾಗಿ ಸ್ವಲ್ಪ ಕಲರ್ ರಂಗೋಲಿ ಹಾಕತ್ತಿದ್ನಿ. ನಿನ್ನೆನೇ ಮಾಡ್ಬೇಕು ಅಂದ್ಕೊಂಡು ಸ್ವಲ್ಪ ಪ್ರಿಪ್ರೇಷನ್ ಕೂಡ ಮಾಡಿದ್ನಿ, ಮತ್ತು ನಾಳೆನೂ ಮಾಡ್ಬೋದು ಅಂತ ಅಂದರು. ಸೊ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಮಾಡೋದಕ್ಕಿಂತ ಆರಾಮಾಗಿ ನಾಳೆ ಎಲ್ಲ ಫುಲ್ ಪ್ರಿಪೇರ್ ಮಾಡ್ಕೊಂಡು ಮಾಡೋಣ ಅಂದ್ಕೊಂಡು ಇವತ್ತು ಬೆಳಗ್ಗೆ ಎಲ್ಲ ಪೂಜೆ ಆಯಿತು. ಒಂದು ಸಾರಿ ಬೆಳಗಾವ್ದಾಗ ಶಾಪಿಂಗ್ ಹೋದಾಗ ನಾನು ಅಲ್ಲಿ ಚಲೋ ಸಿಗ್ತಾವಂಥೇಳಿ ರಂಗೋಲಿ ಕಲರ್ಸ್ ತಂದಿದ್ನಿ ಮೊನ್ನೆ ರಜಕ್ಕೆ ಹೋದಾಗ. ಸೊ ಅವು ರಂಗೋಲಿ ಹಂಗೆ ಉಳ್ದಿದ್ದು ರೀ, ಕಲರ್ ರಂಗೋಲಿ ಎಲ್ಲ. ಹಾಗಾಗಿ ಅವಾಗ ಅವಾಗ ಹಬ್ಬದಾಗ ಹಾಕ್ತಿರ್ತೇನೆ. ನೋಡಿರಿ, ಈ ಥರ ಒಂದು ಸ್ಮಾಲ್ ಕಲರ್ ರಂಗೋಲಿ ಹಾಕಕತ್ತೇನೆ. ಹಂಗೆ ಚಿಂಟು ಬಂದುಬಿಟ್ರಂತೂ ಭಾಳ ಡಿಸ್ಟರ್ಬ್ ಮಾಡ್ತಿರ್ತಾನೆ. ಅವ್ನು ಬರೋಕ್ಕಿಂತ ಮುಂಚೆ ಹಾಕಿಬಿಟ್ರೆ ಸ್ವಲ್ಪ ಫ್ರೀನೂ ಆಗ್ತೇನೆ, ಉಳಿದಿರೋ ಎಕ್ಸ್ಟ್ರಾ ಕೆಲಸನೂ ಮಾಡ್ಕೋಬೋದು ಅಂತೇಳಿ ರಂಗೋಲಿ ಹಾಕೋ ಕೆಲಸ ಮಾಡತ್ತಿದ್ನಿ. ಸಾಯಂಕಾಲ ನಾನು ಕುಂಕುಮಕ್ಕೆ ಭಾಳ ಮಂದಿನ ಕರ್ದೇನಿ, ಆಲ್ಮೋಸ್ಟ್ ನನಗೆ ಗೊತ್ತಿಲ್ಲವ್ರನ್ನೆಲ್ಲ ಕರ್ದೇನಿ. ಮತ್ತು ಏನು ಎಕ್ಸ್ಟ್ರಾ ಏನು ಕೆಲಸ ಇಲ್ಲರಿ. ವರಮಹಾಲಕ್ಷ್ಮಿ ಹಬ್ಬದಾಗಾದ್ರೆ ಸ್ವಲ್ಪ ಸೀರೆ ಉಡ್ಸೋದು ಅದು ಇದು ಅಂತ ಸ್ವಲ್ಪ ಜಾಸ್ತಿ ಕೆಲಸ ಅನಿಸ್ತೈತಿ. ತುಳಸಿ ಪೂಜೆದೇನು ಅಷ್ಟೊಂದೇನು ಕೆಲಸ ಇರೋದಿಲ್ಲ. ಹಾಗಾಗಿ ಎಲ್ಲರನ್ನೂ ಕರೆದೇನಿ, ಆಲ್ಮೋಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದವ್ರು ಎಲ್ಲರನ್ನೂ ಕರೆದೇನಿ. ಜೊತೆಗೆ ಏನಂದ್ರೆ ಎಲ್ಲರೂ ನಾವು ನಾವು ಬ್ಯುಸಿ ಇದ್ಬಿಡ್ತೇವೆ, ಎಲ್ಲ ಲೇಡೀಸು ಅವ್ರವ್ರ ಮನೆ ಕೆಲಸ, ಅವ್ರವ್ರ ಆಫೀಸು ಅದು ಇದು ಅಂತ. ಇಂಥ ಟೈಮ್ದಾಗ ಕರೆದಾಗ ಎಲ್ಲರೂ ಸಿಗ್ತೇವೆ, ಮಾತಾಡ್ತೇವೆ, ಅದೊಂದು ಖುಷಿ ಅಂತ ಹೇಳ್ಬೋದು. ವರ್ಕ್ ಮಾಡೋ ಲೇಡೀಸ್ ಎಲ್ಲ ಆಲ್ಮೋಸ್ಟ್ ನನಗೆ ಸಿಗೋದು ವರಮಹಾಲಕ್ಷ್ಮಿ ಹಬ್ಬದಾಗ ರೀ, ಅಷ್ಟು ಬ್ಯುಸಿ ಇರ್ತಾರೆ ಎಲ್ಲರೂ ಕೂಡ. ಸೊ ಫ್ರೆಂಡ್ಸ್ ನೋಡಿರಿ, ರಂಗೋಲಿ ಎಲ್ಲ ಹಾಕೋದಾಯಿತು. ಇಷ್ಟು ರಂಗೋಲಿ ಬಿಡ್ಸಾಕನೇ ಹೆಚ್ಚು ಕಮ್ಮಿ ಒಂದು ಗಂಟೆನೇ ತೊಗೊಂಡೆ ನಾನು. ಮತ್ತು ಬೆಳಗ್ಗೆನ ತುಳಸಿ ಪೂಜೆ ಮಾಡೇನಿ ಅಂತ ಹೇಳಿದ್ನಲ್ಲ ನಿಮ್ಗೆ, ಉಡಿ ತುಂಬಿ ಆರತಿ ಎಲ್ಲ ಬೆಳಗ್ಗೆ ಕಾಯಿ ಒಡೆದು ಇಟ್ಟಿದ್ನಿ. ಇನ್ನೇನಿದ್ರು ಎಕ್ಸ್ಟ್ರಾ ಡೆಕೋರೇಷನ್ ಮಾಡ್ಕೋಬೇಕು. ಮತ್ತು ಮನೆ ಮುಂದೆ ಈ ಥರ ಸಿಂಪಲ್ಲಾಗಿರೋ ರಂಗೋಲಿ ಬೆಳಗ್ಗೆ ಹಾಕಿದ್ನಿ. ಈ ಸೈಡ್ ಕೂಡ ಒಂದು ಸಣ್ಣದೊಂದು ಡಿಸೈನ್ ಹಾಕೀನಿ.
ಸೊ ಫ್ರೆಂಡ್ಸ್, ಈಗ ಟೈಮು 6:30 ನೋಡ್ರಿ. ಎಲ್ರಿಗೂ 7 ಗಂಟೆಗೆ ಬಾ ಅಂತ ಹೇಳೀನಿ. ಇನ್ನೊಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಅದಾವು. ಎಷ್ಟೇ ಪ್ರಿಪೇರ್ ಆಗಿದ್ರು ಈಗ ಟೈಮ್ ಆಗೇ ಹೋಯಿತು. ಇನ್ನೇನಿಲ್ಲ, ಸ್ವಲ್ಪ ದೀಪ ಹಚ್ಚಬೇಕು, ಊದಿನ ಕಡ್ಡಿ ಬೆಳಗಿ. ನೆಕ್ಸ್ಟು ಏನಪ್ಪ ಅಂದ್ರೆ 5 ಥರದ ಹಣ್ಣದು ಎಲ್ಲ ನಾನು ಇನ್ನೂ ಜೋಡಿಸಿಟ್ಟಿಲ್ಲ, ಅದೆಲ್ಲ ಜೋಡಿಸಿಡಬೇಕು. ನಿನ್ನೆ ಪ್ರಿಪ್ರೇಷನ್ ಆಗಿಲ್ಲ ಅಂಥೇಳಿ ನಾನು ಇವತ್ತು ಮಾಡಕತ್ನಿ. ಸ್ವಲ್ಪ ಇವತ್ತು ಲೇಟ್ ಆಗೇ ಹೋಯಿತು. ಮಧ್ಯಾಹ್ನದಿಂದ ಸ್ವಲ್ಪ ರಂಗೋಲಿ ಹಾಕೋದು ಅದು ಇದು ಸಣ್ಣ ಪುಟ್ಟ ಮಾಡ್ಕೊತಾನೆ ಅದೇನಿ. ಏನಿಲ್ಲ ಅಂದ್ರೂ ಇಷ್ಟೊತ್ತಾಯಿತು. ನೋಡೋಕೇನು ಅನ್ಸೋದೇ ಇಲ್ಲರಿ, ಆದ್ರೆ ಟೈಮ್ ಅಂತೂ ಭಾಳ ಹಿಡಿತೈತಿ ಇಂಥ ಟೈಮ್ದಾಗ. ನೈವೇದ್ಯಕ್ಕೆ ಈಗ ಕೇಸರಿ ಭಾತ್ ಮಾಡಬೇಕು. ಸ್ವಲ್ಪ ಎಲ್ಲ ಮುತ್ತೈದೆಯರನ್ನ ಕರೆದೇನಲ್ಲ, ಎಲ್ರಿಗೂ ಅರ್ಶಿನ ಕುಂಕುಮಕ್ಕೆ ಎಲೆ ಬಾಳೆಹಣ್ಣು ಎಲ್ಲ ತೆಗೆದಿಡಬೇಕು. ಸ್ವಲ್ಪ ಸಣ್ಣ ಪುಟ್ಟ ಪ್ರಿಪ್ರೇಷನ್ ಅದಾವು. ಬರ್ರಿ ಈಗ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತೇನೆ.
ಹಂಗೆ 6:30 ಆಗ್ತಿದ್ದಂಗೆ ಕತ್ಲಾಗಕ್ಕೆ ಶುರು ಆಯಿತು. ಆರತಿ ಬೆಳಗಿ ಈಗ ಉದ್ದಿನ ಕಡ್ಡಿ ಬೆಳಗಿ ಕಪ್ ಧೂಪ ಅಷ್ಟು ಹಚ್ಚಿರ್ತೇನೆ. ಅಷ್ಟು ಮಾಡಿ ನೆಕ್ಸ್ಟು ನಾನು ನೈವೇದ್ಯಕ್ಕೆ ಶಿರಾ ಮಾಡ್ಬೇಕಂತ ಅಂದ್ಕೊಂಡೇನಿ ರೀ. ಬೆಳಗ್ಗೆನೂ ನೈವೇದ್ಯಕ್ಕೆ ಬೇರೆ ಮಾಡಿದ್ನಿ, ಸೊ ಈಗೂ ಬೇರೆ ಥರದ್ದು ಒಂದು ನೈವೇದ್ಯ ಮಾಡತ್ತೇನೆ, ಶಿರಾ ಮಾಡತ್ತಿದ್ನಿ ಅಷ್ಟೇ. ಈಗ ನಮ್ಮ ಕಡೆ ಎಲ್ಲ ತುಳಸಿ ಲಗ್ನ 5 ದಿವಸ ಆ ಥರ ಮಾಡ್ತಾರೆ. ಇಲ್ಲೆಲ್ಲ ಹೆಂಗಂದ್ರೆ ಮುಹೂರ್ತ ಯಾವಾಗ ಐತಲ್ಲ ಆವಾಗ ಮಾಡಿಬಿಡ್ತಾರೆ. ಇಲ್ಲಿ ನಿನ್ನೆ ಅಂದ್ರೆ ಮಂಗಳವಾರ ಮಧ್ಯಾಹ್ನದಿಂದ ಬುಧವಾರ ಮಧ್ಯಾಹ್ನವರೆಗೂ ಅಷ್ಟೇ ಇದ್ದಿದ್ದರಿಂದ ಮಂಗಳವಾರ ಬುಧವಾರ ಅಷ್ಟೇ ಮಾಡತ್ತಾರೆ. ಮತ್ತು ಅದಾದಮೇಲೆ ಯಾರೂ ಬೇರೆ ದಿವಸ ಮಾಡಿದ್ದಂತೂ ನಾನು ನೋಡಿಲ್ಲ. ನಮ್ಮೂರ ಕಡೆ ಹೆಂಗಂದ್ರೆ ಈಗ ತುಳಸಿ ಮದುವೆ ಐತಂದ್ರೆ ಅದಾದಮೇಲೆ 5 ದಿವಸ ಕಂಟಿನ್ಯೂಸ್ ಆಗಿ ಮುಹೂರ್ತ ಇರ್ತಾವೆ, ಮಾಡ್ಬೋದು ಅಂತ ಹೇಳ್ತಾರೆ. ಇಲ್ಲಿ ಹೆಂಗೆ ಮಾಡ್ತಾರಲ್ಲ ಹಂಗೆ ಮಾಡತ್ತಿದ್ದು ನಾನು ಕೂಡ. ಬುಧವಾರ ಮುಗಿತಿತ್ತಂತ ಹೇಳಿದ್ದಕ್ಕೆ ಬುಧವಾರ ಬೆಳಗ್ಗೆನ ಪೂಜೆ ಎಲ್ಲ ಮುಗಿಸಿ ಸಾಯಂಕಾಲ ಕುಂಕುಮ ಕೊಟ್ರಾಯ್ತು ಅಂದ್ಕೊಂಡು ಇವತ್ತು ನಾನು ತುಳಸಿ ಪೂಜೆ ಮಾಡಿದ್ನಿ. ಮತ್ತು ಮನೆ ಮುಂದೆ ತುಳಸಿ ಇದ್ಮೇಲೆ ತುಳಸಿ ಮದುವೆ ಮಾಡ್ದೆ ಬಿಡಬಾರ್ದು ಅಂತ ಹೇಳ್ತಾರೆ ರೀ. ಹಾಗಾಗಿ ಸ್ವಲ್ಪ ನಾನು ಕೂಡ ಪ್ರತಿ ವರ್ಷ ಮಿಸ್ ಮಾಡ್ದೆ ತುಳಸಿ ಮದುವೆ ಮಾಡಿರ್ತೇನೆ. ಮತ್ತು ಬಂದವ್ರಿಗೆಲ್ಲ ಕೂತ್ಕೊಳ್ಳೋಕಂತ ಒಂದು ಜಮಖಾನ ಹಾಸತ್ತಿದ್ನಿ. ಕೆಲವೊಮ್ಮೆ ಏನಾಗ್ಬಿಡ್ತೈತಿ, 3 ಜನ 4 ಜನ ಬಂದಾಗ ಅದು ಕೂತ್ಕೊಳ್ಳೋಕೆ ಸರಿ ಹೋಗಂಗಿಲ್ಲ. ಹಾಗಾಗಿ ಒಂದು ದೊಡ್ಡ ಜಮಖಾನ ಹಾಸ್ಬಿಟ್ಟಿದ್ನಿ, ಆರಾಮಾಗಿ ಕೂರಿಸಿ ಕುಂಕುಮ ಕೊಡೋಕೆ. ಮತ್ತು ಕೂತ್ಕೊಂಡನ ಕುಂಕುಮ ತೊಗೋಬೇಕಂತ ಹೇಳ್ತಾರೆ ರೀ. ಕುರ್ಚಿ ಮೇಲೆಲ್ಲ ಕೂತ್ಕೊಂಡು ಕುಂಕುಮ ತೊಗೊಳ್ಳೋದು ಅಷ್ಟು ಶ್ರೇಷ್ಠ ಅಲ್ಲ, ಕೆಳಗಡೆ ಕೂತ್ಕೊಂಡು ಕುಂಕುಮ ತೊಗೋಬೇಕಂತಾರು. ಮತ್ತು ನೈವೇದ್ಯಕ್ಕೆ ನಾನು ಆಲ್ರೆಡಿ ಹೇಳ್ದಂಗೆ ಶಿರಾ ಮಾಡತ್ತಿದ್ನಿ. ಮತ್ತು ನಾನು ಇಲ್ಲಿ ಶಿರಾ ಮಾಡ್ಕೊತನ ನೋಡ್ರಿ, ಈಗ ಅಲ್ಲಿ ಆಲ್ರೆಡಿ ಬಂದಿದ್ದರು ಕುಂಕುಮ ತೊಗೊಳಕ್ಕೆ. ನಾನು ಅವ್ರಿಗೆ ಕೂತ್ಕೊಳ್ರಿ ಅಂಥೇಳಿ ಪಟ ಪಟ ಅಂಥೇಳಿ ಶಿರಾ ಮಾಡಾಕತ್ತಿದ್ನಿ. ಏನಿಲ್ಲ ರೀ, 1 ಕಪ್ ಚಿರೋಟಿ ರವೆನ ಚೆನ್ನಾಗಿ ತುಪ್ಪದಾಗ ಹುರ್ಕೊಂಡು 3 ಕಪ್ಪಷ್ಟು ನಾನು ಹಾಲು ಹಾಕಿರ್ತೇನೆ ಶಿರಾಕ್ಕೆ. ಆಮೇಲೆ ತುಪ್ಪದಾಗ ಹುರ್ಕೊಂಡಿರುವಂಥ ಗೋಡಂಬಿ ದ್ರಾಕ್ಷಿ ಹಾಕಿ ಮಾಡಿದ್ರೆ ಆಯಿತು. ಸ್ವಲ್ಪ ಫುಡ್ ಕಲರ್ ಸೇರಿಸಿರ್ತೇನೆ, ಲೆಮನ್ ಎಲ್ಲೋ.
ವ್ಲಾಗಲ್ಲ ನಾವು ಕಾಣಿಸ್ಲಿ.
ನಾಳೆ ವ್ಲಾಗಲ್ಲಿ ನೀವು ಇರ್ತೀರಾ?
ಓಕೆ ಓಕೆ,
ಹಾಕ್ತಾ ಇದ್ದೀನಿ, ಬಿಡ್ತಾ ಇಲ್ಲ,
ಈಗ ನಾವು ತುಂಬಾ ದಿನ ಆಯ್ತು ನೋಡಿದ್ದಿಲ್ಲ, ಈಗ
ಶುರು ಮಾಡಿದ್ದೀನಿ.
ಇವರೆಲ್ಲ ನನ್ನ ನೇಬರ್ಸ್ ಜೊತೆಗೆ ಫ್ರೆಂಡ್ಸು. ಇವರೆಲ್ಲ ನನ್ನ ವ್ಲಾಗ್ಸ್ ಕೂಡ ನೋಡ್ತಾರಲ್ಲ, ಹಾಗಾಗಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡತ್ತಿದ್ವಿ. ನೋಡ್ತಾ ಇರ್ತೀವಿ ನಿಮ್ಮ ವ್ಲಾಗ್ಸ್ನ ರೆಗ್ಯುಲರಾಗಿ ಹಾಕಿ ಅಂತ ಹೇಳಕತ್ತಿದ್ರು.
ನೋಡಿ ನೋಡಿ ಅದು ಇದಾತಂದ್ರೆ ಬರ್ತಾರೆ.
ಅದೇ ಅದೇ.
ಒಂಚೂರು ಹಿಂದೆ ಮುಂದೆ ಆಗ್ಬಿಡಿ. ಮತ್ತೆ ಇಬ್ರು ಗೆಸ್ಟ್ ಬಂದಿದ್ದಾರೆ ನಮ್ಮ ವ್ಲಾಗಲ್ಲಿ. ಬರ್ತೀನಿ, ಇದನ್ನು ತಗೊಂಡ್ಬರ್ತೀನಿ.
ಸೈಡ್ ಬಾ. ಬನ್ನಿ ಬನ್ನಿ.
ಹೊಸಬ್ರಲ್ಲ,
ಅದೇ ಅದೇ.
ಚಿಂಟಣ್ಣ ಇದನ್ನ ಹೋಗುವ.
ಹಾ, ಚಿಂಟಾಡು.
ಇಲ್ವಾ? ಕರಿ ಅಣ್ಣ ಅಂತ ಕರಿ. ಬಂದ್ಮೇಲೆ ನಾವು ಅಷ್ಟು ಕಂಟ್ರೋಲಲ್ಲಿ ಇಟ್ಕೋಬೇಕು.
ವೈಟಿಗೆ ಬಂದ್ರೆ ಕಂಟ್ರೋಲ್ ಸಾಕು ಅಂದ್ರು.
ಮತ್ತೆ ಮಾಡ್ಬೋದು, ಮತ್ತೆ ಅವನಿಗೆ ಮಜಾ ಅನ್ಸ್ಬಿಟ್ಟಿದೆ.
ಹಾ, ಸಾಕು.
ಆ ಟ್ರೈಪಾಡ್ ಹಿಡಿಯಕ್ ಬರ್ತಾ ಇದ್ದಾನೆ.
ಹೊಡಿತೀನಿ ನಿನ್ಗೆ.
ಕಾರಾಡು, ಕಾರಾಟಾಡು, ಕಾರಾಟಾಡು. ಅಲ್ಲಿ ಅಲ್ಲಿ ನೋಡಲ್ಲಿ, ನೀನು ಹೊಡೆದ್ಬಿಡ್ತಾರಲ್ಲಿ ಹೋದ್ರೆ ನೋಡಲ್ಲಿ.
ಗಣೇಶ ಮಮ್ಮಿ ಬಾರೋ ಇಲ್ಲಿ. ಗಣೇಶ ಮಮ್ಮಿ ಬರ್ತಾರೆ.
ಗಣೇಶ ಮಾಮಿ ಅಂದ್ರೆ ಭಯ ಪಡ್ತಾನೆ.
ಅಲ್ಲಿ HPS.
ಹಾ, HPS.
HPS.
ಇಲ್ಲಿ ಎಷ್ಟಿದೆ ಸ್ಟ್ರೆಂತ್?
ಇಲ್ಲಿ ಕಡಿಮೆನೇ, 56 ಇದೆ, 1 to 7.
ಅಲ್ಲಿ ನೀವು 1 to ಅಲ್ಲೂ ಅಷ್ಟೇ ಇಟ್ಟಿರ್ತೀನಿ, ನೋಡಕ್ಕೆ ಆಗಲಿಲ್ಲ.
ಹಾ ಹಾ ಇರ್ತಾರೆ ನನ್ನ ಬ್ಲಾಗಲ್ಲಿ ಕಾಮನ್ ಆಗಿ.
ಹೇಗೆ?
ಎಲ್ಲಾರ ಹೋಗ್ತಾ ಇರ್ತೀವಲ್ಲ,
ಹೋಗ್ತಾ ಇರ್ತೀವಿ, ಅವ್ರು ನಮ್ಮ ಮನೆಗೆ ಬಂದಿರ್ತಾರೆ, ನಾನು ಹೋಗಿರ್ತೀನಿ, ಹಂಗಾಗಿ ರಜನಿ ಇದ್ದೇ ಇರ್ತಾರೆ.
ಆ ಥರ ಏನಾರ.
ಮುಟ್ಟಬಾರ್ದು ಕಣೋ, ಮುಟ್ಟಬಾರ್ದು ಕಣೋ.
ನಾವು ಇದಕ್ಕೆ ದೀಪಾವಳಿಗೆ ಪರ್ಚೇಸಿಂಗ್ ಹೋದಾಗ ಅವಾಗ ಒಂದ್ ಮಾಡಿದ್ದಲ್ವಾ?
ಅವಾಗ ಮತ್ತೆ ಇವ್ರು ನಮ್ಮ ಮನೆಗೆ ಬಂದಿದ್ರು ರೀಸೆಂಟ್ ಆಗಿ, ಅವಾಗ ನಾನು ಹೋಗಿದ್ದೆ.
ಅವಾಗ ಒಂದ್ಸತಿ ಗೊಂಬೆ ಅವಾಗ ಜಾಸ್ತಿ ಇದಾಗಿದ್ದು ಗೊಂಬೆ ಕೊಡ್ಸ ಒಂದ್ 3 ಇಯರ್ಸ್ ಆಯ್ತು ಅನ್ಸುತ್ತೆ. ಅವಾಗ ಒಂದ್ಸತಿ ತೆಗೆದ್ಬಿಟ್ಟು ಹಾಕಿದ್ರಲ್ಲ.
ಅವಾಗೊಮ್ಮೆ. ಈಗ ಒಂದ್ 2 ತಿಂಗಳಲ್ಲಿ 5-6 ವಿಡಿಯೋದಲ್ಲಂತೂ ಇದ್ದಾರೆ.
ಐದಾ? ನಾನೇ ನೋಡಿರಲ್ಲ, ಎಷ್ಟೊಂದ್ ದಿನ ಆದ್ಮೇಲೆ ಏನಾರ. ಅದು ನನ್ನ ಫ್ರೆಂಡ್ಸ್ ಯಾರು ಏನೇ ಎಲ್ಲೋ ಹೋಗಿದ್ದೆ ಅಂತ. ನನ್ನ ಫ್ರೆಂಡ್ಸ್ ಇಬ್ರು, ಒಬ್ಳು ಶಶಿರೇಖಾ ಅಂತ ಅಂದ್ಬಿಟ್ಟು, ಇನ್ನೊಬ್ಳು ಸ್ಮಿತಾ ಅಂತ.
ಹಾ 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 ಹಾ
ಸ್ಮಿತಾ ಬಂದು ಉಡುಪಿಯವಳು, ಇವಳು ಬೆಂಗಳೂರವಳು. ಅವಳು ಕೇಳ್ತಾಳೆ, ಹೌದೇನೆ ನಾನು ನೋಡೇ ಇಲ್ಲ ಕಣೆ ಅಂತ.
ಕೇಳಬಾರ್ದು.
ಹೌದು, ಪಾಪ ಅವ್ರ ಎಷ್ಟು ಟೈಮಿಂದ ವಿಡಿಯೋ ಮಾಡ್ತಾ ಇದ್ದೀರಾ?
ನಮ್ಮ ಯಮುನಾ ಅವರು
ಸ್ಟಾರ್ಟ್ ಆಗೈತಾ?
ಒಂದ್ ಸ್ವಲ್ಪ ಸ್ವಲ್ಪ ಇದೆ ಅದ್ರಲ್ಲೆಲ್ಲ, ನಾವು ಮಾತಾಡಿದ್ದೆಲ್ಲ ನಾಳೆ ಹಾಕ್ತೀನಿ ಒಂಚೂರು.
ಎಡಿಟ್ ಮಾಡ್ತೀರಾ?
ನಾನೇ ಕಾಣಿಸ್ತಾ ಇಲ್ವಲ್ಲ ಮತ್ತೆ?
ನೀವು ಇಷ್ಟೊತ್ತವರೆಗೂ ಇಲ್ಲಿ ಕಾಣಿಸ್ತಾ ಇದ್ರಿ. ಇಲ್ಲ ಆಂಟಿ, ನೀವು ಕಾಣಿಸ್ತಾ ಇದ್ರಿ, ಟರ್ನ್ ಮಾಡಿದೆ.
ಹಾ,
ಕೂತ್ಕೊಳ್ಳಿ ಯಮುನಾ. ಲೇಟಾಗಿ ಲೇಟೆಸ್ಟ್ ಆಗಿ ಯಮುನಾ ಅವ್ರು ಬಂದಿದ್ದಾರೆ.
ಸೌಮ್ಯ ಇನ್ನೂ ಬಂದಿಲ್ಲ.
ಅವ್ರ ಮನೆಗೆ ಹೋಗ್ಬೇಕು.
ಇವರು
ನಾವು ಅದರಲ್ಲೇ ಇದೀವಿ ಅವಾಗಿಂದ. ಈಗ ನಿಮ್ಮ ಅದ್ಗೆ ಫೋನ್ ಮಾಡಿದ್ರು,
ಬನ್ನಿ ಹೋಗೋಣ.
ಬರ್ತೀನಿ, ಕೊಡ್ತೀನಿ. ಕುತ್ಕೊಳ್ಳಿ ಇನ್ನೊಂಚೂರು ಕುತ್ಕೊಳ್ಳಿ.
ಬನ್ನಿ.
ಏನು ಯಾವಾಗ ನೋಡಿದ್ರು ಅರ್ಜೆಂಟ್ ಮಾಡ್ತಾರೆ, ನಿಮ್ದು ಯಾವಾಗ
ನನ್ ಕೆಲ್ಸ ಇದೆ ಸೌಮ್ಯ.
ಇವಳು ಇವ್ರ ಯಜಮಾನ್ರನ್ನ ಊಟಕ್ಕೆ ಬರಬೇಡಿ
ಇರಲ್ಲ ಹೇಳಿ.
ಹಾ, ನಾವ್ ಹೆಂಗ್ ಹೇಳಿ ಬರ್ಬೇಡಿ ಅಂತ.
ಅಂದ್ಬಿಟ್ಟು ಆಗಿರ್ಲಿಲ್ಲ
ಬರಬೇಡಿ ಅಂತ ಹೇಳಿನಿ.
ಅಲ್ಲ ನೋಡಿ ಹೆಂಗೆ ಮಹಿಳಾ ಸಂಘ ಮಾಡ್ತಾ ಇದಾರೆ ಇವಾಗ. ನಾನು ಇವಾಗ ಕಂಪ್ಲೇಂಟ್ ಮಾಡ್ತೀನಿ ಇವ್ರ ಹಸ್ಬೆಂಡ್ಗೆ ಇವಾಗ.
ಹಾ, ಯಾವ ದೀಪನೂ ಉರಿತಾ ಇರ್ಲಿಲ್ಲ, ಅದಕ್ಕೆ ನಮ್ಮ ಮತ್ತೆ ಬೆಡ್ಶೀಟ್ ಹಾಕ್ಬಿಟ್ಟಿದ್ರು ಗೇಟ್ಗೆ.
ಮಾಡಿ ಮಾಡಿ ಅಂತ, ಅಯ್ಯೋ ನಾನು ಬೇಡಪ್ಪ ಅಂತಂದೆ.
ಹಾ, ಅದು ಕಳೆನೇ ಇರಲ್ಲ ದೀಪ ಜಾಸ್ತಿ ಉರಿಲಿಲ್ಲ ಅಂದ್ರೆ.
ಕೆಲಸ ಮಾಡ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಕೆಲಸ ಮಾಡ್ಕೊಂಡು ಇದು ಮಾಡೋ ನನಗೆ ಅದೆಲ್ಲ ಅಯ್ಯೋ, ನಾನು
ಹಾ
ಇವ್ರದ್ದು ರಜನಿದ್ ಏನಾಗಿತ್ತು, ಆನೆ ಒಳಗಡೆ ಇತ್ತದು ಕ್ಯಾಂಡಲ್,
ಫೋಟೋಸು ನನಗೆ ಸರಿಯಾಗಿ ತೆಗಿಯಕ್ಕೆ ಬರಲ್ಲ.
ಹೌದು, ಅದಕ್ಕೆ ಅದು
ನಾನು ಯಾವಾಗಲೂ ನಾನು ಫೋಟೋಸ್ ತೆಗಿಯಲ್ಲ, ನಮ್ಮ
ಹಂಗಾಗಿ ಉರಿತಾ
ಇತ್ತು.
ಮನೆಯವ್ರಿಗೆ ಹೇಳ್ಬಿಟ್ಟು ತೆಗ್ಸಿರ್ತೀನಿ.
ಇತ್ತದು.
ನಾನು ತೆಗೆದ್ರೆ ಏನಾರು ವಿಚಿತ್ರವಾಗಿ ಇರುತ್ತೆ.
ನಾನು ಎಷ್ಟು ಹಚ್ಚಿದೆ ಅಷ್ಟು ಇದಿಲ್ಲ, ಅದೊಂದು ಆರತಿ ಒಂದು ಉರಿತಾ ಇದೆ ಅಷ್ಟೇ.
ಪರವಾಗಿಲ್ಲ ಬಿಡಿ, ಅದು ಇರ್ಲಿ ಅಂತ ಅವಳನ್ನ ಆಟ ಬರಕ್ ಹೇಳಮ್ಮ ಮನೆಗೆ ಅಂತ.
ಬರ್ತಾಳೆ, ಬರದೆ ಅಂತ ಏನಿಲ್ಲ.
ಅವಳು ಮಲಗಿರ್ತಾಳಂತೆ ಅಂತಂದೆ.
ಅವಳು ಬ್ಯುಸಿ.
ಅಂದ್ರೆ ಇವಳು ಸ್ವಲ್ಪ ಇದಾಗಬೇಕು, ಕ್ಲೋಸ್ ಆದ್ರೆ ಮಾತ್ರ ಇದು ಮಾಡ್ತಾಳೆ, ಇಲ್ಲ ಅಂದ್ರೆ ಇಲ್ಲ ಅವಳು.
ಇಲ್ಲ, ಎಲ್ಲಾರ ಜೊತೆನೂ ಮಿಂಗಲ್ ಆಗ್ತಾಳೆ ಬೇಗ, ಆ ಥರ ಏನಿಲ್ಲ. ಏನಂತ ಅಂದ್ರೆ ನಾವೇ
ಮಲಗಿಸ್ಬಿಡ್ತೀರಂತೆಲ್ಲ.
ಒಂದೆರಡು
ಕಳ್ಸಲ್ಲ,
ಹಾ ಹಾ
ಸಲ ಅವಳು ಇದಾಗ ತನಕ.
ಮಲಗಿಸ್ಬಿಡ್ತಾಳೆ ಅಂದ್ರೆ ಓದಲ್ಲ ಯಮುನಾ.
ಹಾ.
8 ಗಂಟೆಗೆ ಹಿಂಗೆ ಅಂತ ಅಂತಾಳೆ, ನನಗೆ ಇರಿಟೇಟ್ ಆಗುತ್ತೆ ನನ್ಗೆ ಆ ಟೈಮಲ್ಲಿ.
ಇದ್ದೇ ರುಟೀನ್ ಅವಳದು.
ಅದಕ್ಕೋಸ್ಕರ ನಾನು ಮಲಗಿಸೋದು. ಅಟ್ಲೀಸ್ಟ್ ಅವಳು ಒಂದು 9 ಗಂಟೆವರೆಗೂ ಎಚ್ಚರವಾಗಿದ್ರೆ ನಾನೇನು ತಿರ್ಗಾ ಮಲಗಿಸಲ್ಲ.
ಹ್ಮ್
ಅಮ್ಮ ನಿದ್ದೆ ಬರ್ತಾ ಇದೆ, ನನ್ನ ಕೈಲಿ ಆಗ್ತಾ ಇಲ್ಲ ಅಂತ.
ಏ ಕಾರ್ತಿಕ್ ತೋರಿಸ್ತೀನಿ ನಮ್ಮನೆ ರೋಡ್, ಬಾರೋ ಕಾರ್ತಿಕ್, ಒಬ್ನೇ ಬಾರೋ.
ಓ, ಇವತ್ತು ನಮ್ಮ ಮಾವನ
ಅವನೇನಿಲ್ಲ, ಆ ಬೆಕ್ಕು ನೋಡ್ಕೊಂಡು ಬಂದ್ಬಿಡ್ತಾನೆ ಬೇಕಾದ್ರೆ.
ಹಾ, ಬಂದ್ಬಿಡ್ತಾನೆ.
ಜೊತೆ ವಾಕಿಂಗ್ ಹೋಗಿದ್ದಾನೆ ಬೆಳಗ್ಗೆ. ನಾನು ಪೂಜೆ ಮಾಡ್ಬೇಕಾದ್ರೆ ಅಲ್ಲಿ ನಾನು ಬಟ್ಟೆ ಐರನ್ ಕೊಡ್ತೀನಲ್ಲ, ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ.
ಹಾ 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 ಹಾ
ಇವನು ತೋರಿಸ್ತಾ ಇದ್ದಾನೆ, ನಮ್ಮ ಮಾವನ್ಗೆ ಅರ್ಥ ಆಗ್ಲಿಲ್ಲ.
ಹಾ
ಇವನು ಆ ಅಂಗಡಿನ ತೋರಿಸ್ತಾ ಇದ್ದಾನೆ, ನಮ್ಮ ಮಾವನ್ಗೆ ಗೊತ್ತಾಗ್ಲಿಲ್ಲ.
ಹಾ ಹಾ
ಹ್ಮ್
ಆಮೇಲೆ ನಮ್ಮ ಮಾವ ಬಂದು ನನ್ನ ಹತ್ರ ಹೇಳಿದ್ರು, ಮೋಸ್ಟ್ಲಿ ಅವನು ಅದಕ್ಕೆ ಅನ್ಸುತ್ತೆ ತೋರ್ಸ.
ಹಾ
ಹ್ಞೂ ಹ್ಞೂ ಮಾವ, ನಾನು
ಹೂ ತಗೊಂಡ್ರ?
ಹಾ
ಎಷ್ಟೊಂದು ಸತಿ ಕರ್ಕೊಂಡು ಹೋಗಿದ್ದೀನಿ ಅವನ್ನ ಅದಕ್ಕೆ ಅಂತ ಅಂದ್ಬಿಟ್ಟು.
ಹಾ
ಅದು ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡು ನಮ್ಮ ಮಾವನ್ಗೆ ತಾತ ತಾತ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ನಂತೆ.
ಹಾ.
ನಮ್ಮ ಮಾವ ಬಂದು ಬೆಳಗ್ಗೆ ಹೇಳ್ತಾ ಇದ್ರು, ಅವಾಗ ಹೇಳ್ದೆ ಹೌದು.
ಓಹೋ. ಏ ಬಾರೋ, ನಮ್ಮನೇನು ನೋಡ್ಕೊಂಡ್ ಬಾರೋ.
ಇಲ್ಲ ಇಲ್ಲ,
ಓ, ನಮ್ ವಿಧಾತ್ರಿನೂ ಅಷ್ಟೇನೆ.
ಡಾನ್ಸ್ಗೆ ಕೊಟ್ಟಿದ್ದನ್ನ ಅವಳ ಲೈಫಲ್ಲಿ ಮುಟ್ತಿರ್ಲಿಲ್ಲ, ಬೇರೆ ಯಾರಿಗಾದ್ರೂ ಮಕ್ಳು ಕೊಟ್ಬಿಡ್ತಿದ್ರು.
ಹಾ. ಹ್ಮ್
ಅದ್ ಎಷ್ಟು ಸಾವಿರ ಆಗ್ಲಿ ಅವಳಿಗೆ ಒಂದ್ಸಾರಿ ಕಂಫರ್ಟಬಲ್ ಇಲ್ಲ ಅಂದ್ರೆ ಮುಟ್ತಿರ್ಲಿಲ್ಲ.
ಹ್ಮ್ ಹ್ಮ್.
ನನ್ನ ಮಗಳು ಹಂಗೇನೆ.
ಈಗ ಗೌರಿ ಹಬ್ಬಕ್ಕೆ 4,500 ರೂಪಾಯಿ
ನಮ್ ಕಡೆ ಇದೇ ಪ್ರಸಾದ ಆಂಟಿ.
ಹಾ, ಅದೇ ನಾವು ಇದನ್ನೇ
ಜಾರ್ಜೆಟ್ ಬರುತ್ತಲ್ಲ, ಸಾಫ್ಟ್ ಮೆಟೀರಿಯಲ್ ಡ್ರೆಸ್
ಹಾ, ನೀವು
ನಿನ್ನೆ
ಅಂತ ಎತ್ತಲಿಕ್ಕೆ
ಹೌದು ಹೌದು
ಪುಡಿ ಮಾಡಿ ಹಾಕಿದ್ದು.
ಹೋಗಿ ತೆಗೆದುಕೊಟ್ರೆ ಹಾಕೊಂಡ್ ನೋಡಿದ್ಲು, ಚೆನ್ನಾಗ್ ಕಾಣಿಸಲ್ಲ ಅಮ್ಮ, ನಾನ್ ಮುಟ್ಟಲ್ಲ, ಬೇಜಾರ್ ಮಾಡ್ಕೊಬೇಡ.
ಹೌದು ಹೌದು.
4,500 ರೂಪಾಯಿ ಹಾಕೊಳ್ಳಿಲ್ಲ ಅವಳು.
ಅದ್ ಹಂಗೆ ಒಂದ್ಸಾರಿ ಅವ್ರಿಗೆ ಬೇಡ ಅನ್ಸಿರ್ ಬನ್ನಿ ಬನ್ನಿ ಬನ್ನಿ,
ಆಯ್ತು,
ಗೊತ್ತಲ್ಲ ಇವ್ರು ಯಾರು ಅಂತ.
ಹಾಂ ಗೊತ್ತು ಗೊತ್ತು.
ಬನ್ನಿ, ಒಂಚೂರು.
ಅದಂತೂ ಮಾತಾಡ್ಸಾನೆ ಇಲ್ಲ.
ಲಾಲಿಪಾಪ್ಗೆ ಹೋಗಿದ್ದೆವು.
ಲಾಲಿಪಾಪ್ ಅಲ್ಲೇ ಕೊಡ್ಸೋದು ನಾವು.
ಹ್ಮ್.
ಲಾಲಿಪಾಪ್ ಇಲ್ಲ ನಾಕೋಡ
ಸಖತ್ ಕಾಸ್ಟ್ಲಿ, ಏನ್
ಹಾಂ,
ಒಂದಿದೆ ನೋಡು,
2000 ರೂಪಾಯಿ ಮೇಲೇನೆ
ನಾಕೋಡ.
ನಾಕೋಡದಲ್ಲಿ ನಾಕೋಡದಲ್ಲಿ
ಎಲ್ಲದು.
ನನ್ನ ಮಗಳಿಗೆ ನಾವು ಲಾಲಿಪಾಪು ಇಲ್ಲಾಂದ್ರೆ ಟೂಟಿ ಫ್ರೂಟಿ
ತಗೊಂಡಿದ್ದೀನಿ.
ಹ್ಮ್ ಹ್ಮ್.
ಇದ್ರ ಹತ್ರ, ಧನ್ವಂತರಿ ರೋಡ್ ಹತ್ರ.
ಲಾಲಿಪಾಪು ಸಿಕ್ಕಾಪಟ್ಟೆ ಕಾಸ್ಟ್ಲಿ.
ಎಷ್ಟು ಬೇಜಾರಾಗುತ್ತೆ ಅಂದರೆ ಮೊನ್ನೆ ಅವರು ಎಕ್ಸೆಲ್.
ಹಂಗೆ ನಮ್ಮ ಮನೆಗೆ ಕುಂಕುಮ ತೊಗೊಳಕ್ಕೆ ಬಂದವರೆಲ್ಲ ಹೋದರು. ಲಾಸ್ಟ್ 9 ಗಂಟೆ ಆಗಿತ್ತು ನೋಡಿರಿ ನಾನು ಫ್ರೀ ಆಗೋ ಅಷ್ಟೊತ್ತಿಗೆ. ಈಗ ನೆಕ್ಸ್ಟು ನನ್ನ ಫ್ರೆಂಡ್ ಯಮುನಾ ಅವ್ರ ಮನೆಗೆ ಬಂದೇನಿ. ಅವರು ಕೂಡ ನಮ್ಮ ಮನೆಗೆ ಬಂದು ತೊಗೊಂಡು ಹೋಗಿದ್ರು. ನಾನು ಅವ್ರ ಮನೆಗೆ ಬಂದಿದ್ನಿ ಈಗ.
ಊಟ ಇನ್ನೂ ಇಲ್ಲ ಸೊಮ್ಮೆ, ಅಡುಗೆ ಆಗಿದೆಯಾ?
ಮಮ್ಮಿ ತಗೋ.
ಅಡುಗೆ ಅನ್ನ ಬಿಟ್ಟು ಬಂದೆ. ನಮ್ಮ ಮನೆಯವ್ರು ಯಾಕೋ ಬಂದ್ರೆ ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಸ್ವಲ್ಪ ದೂರ ಹೋಗು ಅಲ್ವಾ?
ಬರ್ಬೇಕಾಗಿತ್ತು.
ಅಯ್ಯೋ, ನಂದು ಟೆನ್ಷನ್ ಟೆನ್ಷನ್. ಕಾಲ್ ಕೊಡಿ.
ಹ್ಮ್. ಹತ್ರ ಹೋಗಲ್ಲ ಇರೋ.
ನಾನು ನಿಮ್ಗೆ ಹೇಳೋದು ಅದೇ ಯಮುನಾ ಹೇಳಿದ್ದೆ ಅಲ್ವಾ? ನಾನು ಹುಚ್ಚಿಡ್ಬಿಟ್ಟಿದೆ ಈಗ. ಕುತ್ಕೊಳ್ಳಿ ಒಂದು ನಿಮಿಷ ಹಂಗೆ ಒಂದು ಕಟ ಇನ್ನೂ ಬಂದಿಲ್ವಾ?
ಇಲ್ಲ ಸೌಮ್ಯ,
ಯಾಕೋ ಲೇಟ್ ಆಯ್ತು?
ಆರ್ಡರ್ ಆಗಿದೆ, ಇನ್ನೂ ಬರ್ತಾ ಇಲ್ಲ.
ಎಷ್ಟಾಯ್ತು ಟೋಟಲ್?
ಆಗಿದೆ ಸೌಮ್ಯ, ಒಂದು 10,000 ಆಗಿದೆ.
ಆಗುತ್ತೆ ಫುಲ್ ಮನೆ ಅಂದ್ರೆ.
ಅವ್ರು ಕೊಟೇಶನ್ ಮಾಡಿದ್ದಾರೆ, ನಾನು ಸೆಲೆಕ್ಟ್ ಮಾಡಿಬಿಟ್ಟು Fantastic shot.
ಎಲ್ಲಿ ಕೊಟ್ಟಿದ್ದೀರಾ ನೀವು?
And a marker now the French is ನಲ್ಲಿ ಇದಕ್ಕೆ ಅಂತ ಇದೆ, ಅಲ್ಲಿ ಕೊಟ್ಟಿದ್ದು.
ಇಲ್ಲಿ ಸಿಟಿನಲ್ಲಿ ಇದೇನು ಈಗ ಫಿಂಗರ್ ಬರ್ತಿದೆ.
ಅವರು ಬಂದಿದ್ವಲ್ಲ, ಹೊಸ ಮನೆಗಳಿಗೆ ಹೋಗಿ ಅಲ್ಲೇ ಕೊಟೇಶನ್ ಕೊಡುತ್ತೆ.
ಹ್ಞೂ
ಫುಲ್ ಆಲ್ ಓವರ್ 60,000 ಹೇಳ್ತಾರೆ.
ಆಯ್ತು.
ಅದು 35 to 40,000 ಹೇಳ್ತಾರೆ. ನಾವು ಸೆಲೆಕ್ಟ್ ಮಾಡೋ ಫ್ಯಾಬ್ರಿಕ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದೌದು, ಚೆನ್ನಾಗಿ.
ನಾನು
ಆಮೇಲೆ ಈಗೆಲ್ಲ ಚಿಕ್ಕ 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 ಉಪ್ಪುದು ಜಸ್ಟ್ ಹಿಂಗೆ ಮಾಡಿದ್ರೆ ಬರುತ್ತಲ್ಲ, ಆ ಥರದ್ದು ತೋರಿಸ್ತಾ ಇದ್ದಾರೆ, ಬೇರೆ ಥರದ್ದು ಲೇಟೆಸ್ಟ್ ಆಗಿರೋದು.
ಹ್ಞೂ ಹ್ಞೂ ಲೇಟೆಸ್ಟ್ ಆಗಿ ಬಂದಿರೋದು.
ಅದು ಸ್ವಲ್ಪ ಕಾಸ್ಟ್ಲಿ ಇದೆ.
ಹ್ಞೂ
ಅದ್ರದ್ದು ಹಾಕೋ ರೇಲಿಂಗ್ಸ್ ಎಲ್ಲ ಜಾಸ್ತಿ ಇದೆ.
ಜಾಸ್ತಿ ಇರ್ಬೋದು. ನಾವು ಬರ್ತಾ ಬರ್ತಾ ವರ್ಷ ಈಗ ನಾವು ತೊಗೊಂಡಿರೋದಕ್ಕಿಂತ ಈಗ ಮತ್ತೆ ಲೇಟೆಸ್ಟ್ ಆಗಿ ತುಂಬ ಬಂದಿರುತ್ತೆ.
ಈಗ ಹೌದು, ಟ್ರಾನ್ಸ್ಪರೆಂಟ್ದೊಂದು, ಅದ್ರ ಮೇಲೆ ಇನ್ನೊಂದು ತಿಕ್ಕಾಗಿರುತ್ತಲ್ಲ, ಈ ಇಂಟೀರಿಯರ್ ಮ್ಯಾಚ್ ಆಗೋ ಥರದ್ದೊಂದು ಅವರೇ ಮ್ಯಾಚ್ ಮಾಡ್ಕೊಡ್ತಾರಂತೆ ಎಲ್ಲ ಬಂದು.
ಹ್ಞೂ ಅವೇ ಹಂಗಿದ್ರೆ ಇನ್ನೂ ಈಸಿ.
ಅದು ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೆ ಅಷ್ಟೇ.
ಆದರೆ ಆಗಲಿ ಮ್ಯಾಚ್ ಆಗುತ್ತಲ್ಲ. ಈಗ ನಾವು ಒಮ್ಮೊಮ್ಮೆ ಸೆಲೆಕ್ಟ್ ಮಾಡೋದು ಅದು ಪ್ರೊಫೆಷ್ನಲ್ ಆಗಿ ಬರಲ್ಲ.
ಹಾಂ, ಬರಲ್ಲ, ನಮ್ಗೆ ಅಷ್ಟು ಗೊತ್ತಾಗಲ್ವಲ್ಲ. ಈಗ ನಾವು ಇದ್ವಲ್ಲ ಕೆಳಗಡೆ, ಆ ಮೇಲ್ಗಡೆ ಆದರ್ಶ ಅವ್ರು ಇದ್ದಾರಲ್ಲ, ಅವ್ರ ಮನೇಲೂ ಹಂಗೇನೆ ಇಂಟೀರಿಯರ್ ಡಿಸೈನರ್ ಹತ್ರ ಮಾಡಿಸಿರೋದು.
ಅವರೇ ಮಾಡಿಸಿರೋದು.
ಅದು ಚೆನ್ನಾಗಿ ನೋಡು.
ಇದು ಹೆಸರೇನು ಇದ್ರದ್ದು?
ಜಾನು.
ಜಾನು. ವಾವ್, ನೀನೇ ಇಟ್ಟಿರೋದಾ?
ಅಪ್ಪ.
ಅಪ್ಪ ಇಟ್ಟಿರೋದಾ? ಎಷ್ಟು ದೊಡ್ಡದಾಗಿದೆ ಅಲ್ವಾ?
ನೀವು ನೋಡಿದಾಗ ತುಂಬ ಪುಟಾಣಿ ಇತ್ತು.
ಲಾಸ್ಟ್ ಟೈಮ್ ಬಂದಾಗ ತುಂಬ ವೀಕ್ ಅನಿಸ್ತಾ ಇತ್ತು.
ಹೌದು, ಇವಾಗ ಚೆನ್ನಾಗಾಗಿದೆ.
ನೋಡಿ ನೋಡ್ತಾ ಇದೆ.
ಅದು ಕ್ಯಾಮ್ರಾ ಇಷ್ಟ.
ಎಲ್ಲಿ ಮಿಸ್ ಆದ್ರೂ ನಿಮ್ಮ ವ್ಲಾಗ್ಸಲ್ಲಿರುತ್ತೆ.
ಕ್ಯಾಮ್ರಾ ಇಷ್ಟ ಅಂತ ನೋಡಿ ಅದಕ್ಕೆ ನಿನ್ನ ಹತ್ರ ಹೇಳ್ತಾ. ನಿಜ ಅಲ್ಲ, ದೊಡ್ಡದಾಗಿದೆ. ನೀವು ಅಲ್ಲಿ ವ್ಯಾಕ್ಸಿನೇಷನ್ ಎಲ್ಲ ಮಾಡಿಸ್ಕೊಂಡು ಬಂದ್ರಲ್ವಾ? ಚೆನ್ನಾಗಿ ಬಂದದ್ದು.
ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ ಮಾಡಿಸಿದ್ದಕ್ಕೆ ಸ್ವಲ್ಪ ಪರವಾಗಿಲ್ಲ ಇವಾಗ. ಚೆನ್ನಾಗಿ ಊಟ ಎಲ್ಲ ಚೆನ್ನಾಗಿ ತಿನ್ನುತ್ತೆ ಸೌಮ್ಯ.
ಅದಕ್ಕೆ ಬೇರೆ ಫುಡ್ಡೇ ಹಾಕ್ತೀರಾ ಏನು?
ಹಾಂ, ಬೇರೆ ಫುಡ್ ಹಾಕ್ತೀವಿ ಅದಕ್ಕೆ, Cat food.
ಹಾಂ ಹಾಂ ಹಾಂ. ಅವಳು ಟೈಮ್ ಪಾಸ್ ಚೆನ್ನಾಗಾಗಿದೆ ನೋಡಿ ಕ್ಯಾಟ್.
ತೋರ್ಸು ಮಗಳೇ, ಯಾವಾಗ ನೋಡಿದ್ರು ಇಟ್ಕೊಂಡೇ ಇರುತ್ತಪ್ಪ ಅದು.
ಈ ಕಡೆ ತೋರಿಸು ವಿಸ್ಮಯ. ಈ ಥರ ಹಿಡ್ಕೊಂಡ್ರು ನಾವು ದಪ್ಪ ಆಗಲ್ಲ, ಮೈ ಹಚ್ಚಲ್ಲ,
ಅಯ್ಯೋ, ಎಷ್ಟೊತ್ತಲ್ಲೂ ಇವಳು ಬಂದ ತಕ್ಷಣ ಅದು ಓಡ್ ಬರುತ್ತೆ,
ಓಡ್ ಬರುತ್ತಾ?
ಅವಳು ಹೇಳ್ದಾರೆ ಹೋಗಿ ಮಲ್ಕ ಕೂತ್ಕಂತ ಅವಳ ಮುಂದೆ ಬೆಡ್
ಎದ್ದು ಬಿಡುತ್ತೆ.
ಅಮ್ಮ
ಮೇಲೆ.
ಹಾಂ.
ಹಾಂ, ಸ್ನಾನಕ್ಕೆ ಹೋದ್ರೆ ಬಚ್ಚಲ ಮನೆ ಬಾಗ್ಲಲ್ಲಿ ನಿಂತ್ಕತ್ತೆ ಮಾಡ್ಕೊ ಬರೋಣ.
ಬೆಸ್ಟ್ ಫ್ರೆಂಡ್. ದಾರಿ ಕಾಯ್ತಾ ಇರುತ್ತೆ.
ಹಾಂ.
ವಾವ್, ನೋಡಿ ಇಬ್ರು.
ಅದು ನೋಡಿ ಪಾಪು ಹಿಡ್ಕೋತಾವಲ್ಲ, ಹಿಡ್ಕೊಂಡಿದೆ.
ಹಾಂ, ಹಂಗೆ ಹಿಡ್ಕೊಂಡಿದೆ. ಇಬ್ರು ಬೆಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ. ಹಂಗೆ ನೋಡ್ರಿ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಆಲ್ರೆಡಿ 10 ಗಂಟೆ ಆಯಿತು. ನಾನು ಮನೆಗೆ ಬರುವಷ್ಟೊತ್ತಿಗೆ, ಎಲ್ಲರ ಮನೆಗೆ ಕುಂಕುಮ ತೊಗೊಂಡು ಮನೆಗೆ ಬರುವಷ್ಟೊತ್ತಿಗೆ 10 ಗಂಟೆ ಆಯಿತು. ಸೊ ಹಾಗಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.